ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಹರ ಹರ ಮಹಾದೇವ್. ರುದ್ರಾಕ್ಷಿ ದೀಕ್ಷೆ ಆದಿಯೋಗಿದವ್ರು ಕಳ್ಸ್ಯಾರ ಸ್ನೇಹಿತರೆ. ಅದ ಆದಿಯೋಗಿದವ್ರು ಕಳ್ಸಿದೈತ್ಲ ಅನ್ಬಾಕ್ಸಿಂಗ್ ವಿಡಿಯೋ ಮಾಡತ್ತೀವಿ. ಮತ್ತ ಇದೊಂದು ಅದ್ಭುತವಾದ ಪವರ್ಫುಲ್ ರುದ್ರಾಕ್ಷಿ ಸ್ನೇಹಿತರೆ. ಈ ರುದ್ರಾಕ್ಷಿಯನ್ನು ಈಶಾ ಫೌಂಡೇಶನ್ ದವ್ರು ನಮಗ ನೋಡೋಣ ಯಾರಿಗ್ ಹೋಗ್ತಿದೆ ಅಂತೇಳಿ. ಮತ್ತೆ ಸ್ನೇಹಿತರೆ, ಇದು ಯಾರಿಗ್ ಬೇಕೈತಲ್ಲ ಕೆಳಗ್ ಕಮೆಂಟ್ ಬಾಕ್ಸ್ ದಾಗ ನನ್ ಕಮೆಂಟ್ ಮಾಡ್ರಿ. ಮತ್ತೆ ಇದ್ಲ ಕಳ್ಸ್ಯಾರ, ಪ್ರತಿಯೊಬ್ಬರಿಗೂ ಕಳಿಸ್ತಾರ ಅವರು. ಪ್ರತಿ ವರ್ಷ ಶಿವರಾತ್ರಿ ಮೊದಲು ಯಾರ್ಯಾರು ಆರ್ಡರ್ ಮಾಡಿರ್ತಾರಲ್ಲ ಅವ್ರಿಗೆಲ್ಲರಿಗೂ ಕಳಿಸ್ತಾರ. ಮತ್ ಇದು ವರ್ಷ ಐತ್ಲ ನಾವು ಆರ್ಡರ್ ಮಾಡಿದ್ದು, ಶಿವರಾತ್ರಿ ಮುಂಚೆ ಆರ್ಡರ್ ಮಾಡಿದ್ದು. ಮತ್ತ ಈಗ ಐತ್ಲ ನಮ್ಗೆ ಬಂದೈತಿ ಸ್ನೇಹಿತರೆ. ಇದು ನೋಡ್ಬೋದು, ಇಲ್ಲ ಐತಿ ನಮ್ ಕಡೆ. ಇದೆಲ್ಲ ಅನ್ಬಾಕ್ಸಿಂಗ್ ಮಾಡೋಣ, ಇದ್ರಾಗ ಏನೇನೈತಿ ಏನೇನಿಲ್ಲ ಈ ವಿಡಿಯೋದ ಮುಖಾಂತರ ನಿಮ್ಗೆಲ್ಲ ತೋರಿಸ್ತೀನಿ ಸ್ನೇಹಿತರೆ. ನಾವ್ ಇವತ್ತೆಲ್ಲಿ ಅಡ್ಡಾಡಕ್ ಹೊಂಟಿಲ್ಲ, ಏನಿಲ್ಲ, ಟ್ರಾವೆಲಿಂಗ್ ಮಾಡತ್ತಿಲ್ಲ, ಎಲ್ಲೂ ಆರಾಮ್ ಮನ್ಯಾಗ ಅದೀವಿ. ಎಲ್ಲೂ ಹೊರಗೂ ಮಳಿ ಸ್ಟಾರ್ಟ್ ಐತಿ. ಮತ್ತು ನಾನು ಶುಟ್ರ್ ಬಿಟ್ರು ಹಾಕೊಂಡ್ ಫುಲ್ ಆರಾಮ್ ಮನ್ಯಾಗ ಕುಂತೀನಿ. ಆದ್ರೆ ಅದಕ್ಕೆ ಇಲ್ಲ ಇದು ಇವತ್ತು ಬಂತ ಈಶಾ ಫೌಂಡೇಶನ್ ರುದ್ರಾಕ್ಷಿ ಬಂದೈತಿ ಮನೆಗೆ. ಆ ರುದ್ರಾಕ್ಷಿ ಹೆಂಗೈತಿ ಏನೇನಿಲ್ಲ, ಅದು ಹೆಂಗೆ ಹಾಕೋಬೇಕು, ಹೆಂಗೆ ಮಾಡ್ಬೇಕು ಮುಂದೆ, ಅದು ಮುಂದಿನ ಪ್ರೊಸೆಸ್ ಏನು ಎಲ್ಲ ಎಲ್ಲ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ಮತ್ತು ತಾವೆಲ್ಲ ಈ ವಿಡಿಯೋ ಕೊನೆವರೆಗೂ ನೋಡ್ತಾ ಇರಿ, ನಿಮಗೆಲ್ಲ ಹಂಗೆ ತಿಳಿಸ್ಕೊಂತ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಈ ರುದ್ರಾಕ್ಷಿ ಈಶಾ ಫೌಂಡೇಶನ್ದವ್ರು ಕಳಿಸಿದ್ದ ಓಪನಿಂಗ್ ಮಾಡೋಣ ಅಂತ ನೋಡ್ಬೋದು. ತಾವ ನಮ್ಮ ಚಾನಲ್ ಹೆಸರು ಬಂದೈತಿ ಇಲ್ಲಿ ನೋಡ್ಬೋದು, ಕಾಣತೈತಿಲ್ಲ ನಮ್ಗೆ ಗೊತ್ತಿಲ್ಲ, Kc in Kannada ಅಂತೇಳಿ ನಾನು ಹೆಸರು ಹಾಕಿದ್ನಿ. ಮತ್ತೆ ಇಲ್ಲ ಅದೇ ಐತಿಲ್ಲ Kc in Kannada ಅಂತೇಳಿ ಬಂದೈತಿ ಸ್ನೇಹಿತರೆ. ಅಡ್ರೆಸ್ ಬಂದೈತಿ, ಲ್ಯಾಂಡ್ ಮಾರ್ಕ್ ಬೆಳಗಾವಿ ಅಂತ ಬಂದೈತಿ, ಎಲ್ಲ ಬಂದೈತಿ. ಬುಕ್ ಬರೋಬ್ಬರ ಅಡ್ರೆಸ್ ಹಾಕಿದ್ದು ಮತ್ತೆ ಬರೋಬ್ಬರ ಮನೆಗೆ ಬಂದು ತಲುಪೈತಿ, ಯಾವುದೇ ಅಡೆ ತಡೆ ಇಲ್ದ. ಅವರು ಐತ್ಲ ಸ್ನೇಹಿತರೆ, ಈಶಾ ಫೌಂಡೇಶನ್ ಐತ್ಲ ಮಿಲಿಗಟ್ಲೆ ರುದ್ರಾಕ್ಷಿಯನ್ನು ಶಿವರಾತ್ರಿ ದಿನ ಐತ್ಲ ಒಂದು ಒಳ್ಳೆ ರೀತಿಯಲ್ಲಿ ಪೂಜೆ ಎಲ್ಲ ಮಾಡಿ ಶಕ್ತಿ ತುಂಬಿ ಅದ್ರಲ್ಲಿ ಎಲ್ಲ ಮಾಡಿ ಕಳ್ಸಿರ್ತಾರೆ ಸ್ನೇಹಿತರೆ. ಮತ್ತೆ ಐತ್ಲ ಇದೈತ್ಲ ತುಂಬಾ ಪವಿತ್ರವಾದ ರುದ್ರಾಕ್ಷಿ ಸ್ನೇಹಿತರೆ. ಇದೈತ್ಲ ನಾವು ಬಂದು ತಲುಪಿದ್ದ ಭಾಳ ಅಂದ್ರೆ ಭಾಳ ಪುಣ್ಯ ಸ್ನೇಹಿತರೆ. ಹರ ಹರ ಮಹಾದೇವ್, ಶಂಭೋ ಶಂಕರ. ಆದಿಯೋಗಿ ಕಡೆಯಿಂದ ಬಂದಿದ್ದ ಆದಿಯೋಗಿ ಅದಾರ ಇಲ್ಲಿ, ಬನ್ನಿ ನೋಡೋಣಂತ. ಇದೈತ್ಲ ಕಟ್ ಮಾಡೋಣಂತ ಸ್ವಲ್ಪ ನೋಡ್ಬೋದು ಸ್ನೇಹಿತರೆ. ವಿಭೂತಿ ರುದ್ರಾಕ್ಷಿ ಪಾಕೆಟ್ ಒಳಗೈತಿ, ಎಲ್ಲ ತೆಗಿತೀನಿ ಈಗ ಸ್ನೇಹಿತರೆ. ಇದ್ರೊಳಗ ಎರಡು ರುದ್ರಾಕ್ಷಿ ಅದಾವ, ನಾವು ಎರಡು ಆರ್ಡರ್ ಮಾಡಿದ್ದು ರುದ್ರಾಕ್ಷಿ ಬಂದಾವ ನೋಡ್ಬೋದು, ಈ ರೀತಿ ಅದಾವ. ಇವು ಯಾವ ರುದ್ರಾಕ್ಷಿ ಅಂದ್ರೆ ಪಂಚಮುಖಿ ರುದ್ರಾಕ್ಷಿ ಸ್ನೇಹಿತರೆ. ಈ ರುದ್ರಾಕ್ಷಿ ಐತ್ಲ ತುಂಬಾ ಪವಿತ್ರವಾದ ರುದ್ರಾಕ್ಷಿ. ಮತ್ತೆ ಐತ್ಲ ಅದ್ರ ಜೊತೆ ನಮಗ ಎರಡು ಅಭಯ ಸೂತ್ರ ಕೊಟ್ಟಾರ ಸ್ನೇಹಿತರೆ. ಅಭಯ ಸೂತ್ರ ಒಂದ್ ಇದ್ರೊಳಗ ಎರಡು ಕಪ್ಪು ಬಣ್ಣದ ದಾರ ಇರ್ತಾವ ಸ್ನೇಹಿತರೆ. ಇದು ನೋಡ್ಬೋದು, ಇದು ಅಭಯ ಸೂತ್ರ ಸ್ನೇಹಿತರೆ. ಅದೈತ್ಲ ರುದ್ರಾಕ್ಷಿ ಹಾಕೋ ಸಲ ಕೊಟ್ಟಾರ, ಇದನ್ನ ನಾವು ಹಾಕೋಬೇಕು. ಒಂದೈತ್ಲ ರುದ್ರಾಕ್ಷಿ ಹಾಕೋಣಕ್ ಸ್ನೇಹಿತರೆ, ಇನ್ನೊಂದೈತರ ಕೈ ಕಟ್ಕೋಬೇಕು ಸ್ನೇಹಿತರೆ. ಅಭಯ ಸೂತ್ರ ಇದು ಹಂಗ ಮುಂದೆ ನೋಡ್ಕೊಂತ ಹೋಗೋನು. ವಿಭೂತಿ ಈಶಾ ಫೌಂಡೇಶನ್ ದವ್ರ ಸ್ನೇಹಿತರೆ, ಆದಿಯೋಗಿ ಕಡೆಯಿಂದ ನಮಗ ಸದ್ಗುರುಗಳು ಅಲ್ಲಿರುವ ಶಿವನ ಲಿಂಗ ಕಡೆ ಸ್ವಲ್ಪ ಧ್ಯಾನ ಎಲ್ಲ ಮಾಡಿ ಶಕ್ತಿ ತುಂಬಿ ಕಳ್ಸಿರುವಂತ ವಿಭೂತಿ ಸ್ನೇಹಿತರೆ. ಈ ವಿಭೂತಿ ಒಂದ್ ಸ್ವಲ್ಪ ನಾವು ಹಚ್ಕೊಂಡ ವಿಡಿಯೋ ಮಾಡೋನು. ಈ ವಿಭೂತಿ ಹಿಂಗ ಹಿಂಗ್ ತಗೋಬೇಕಂತ ಐತಿ ಸ್ನೇಹಿತರೆ. ಹಿಂಗ ಹಿಂಗ್ ತಗೊಂಡು ಇಲ್ಲಿ ಬರೋಬ್ಬರ ಹಚ್ಕೋಬೇಕಂತ ಐತಿ, ಮತ್ತೆ ಇಲ್ಲಿ ಹಚ್ಕೋಬಹುದು ಸ್ನೇಹಿತರೆ. ಮತ್ತೆ ಐತ್ಲಾ ಅದ್ರ ಜೊತೆ ಆದಿಯೋಗಿ ಅವ್ರ ಫೋಟೋ ಐತಿ, ಇದು ನೋಡ್ಬೋದು. ಈ ಫೋಟೋನ ಹೆಂಗೈತಿ, ಸೂಪರ್ಲ. ಹರ ಹರ ಮಹಾದೇವ್. ಈ ಫೋಟೋ ಹೆಂಗೈತಿ. ಅದ್ರ ಜೊತೆ ಮತ್ತೊಂದು ಫೋಟೋ ಕಳ್ಸ್ಯಾರ ಸ್ನೇಹಿತರೆ, ಇದು ನೋಡ್ಬೋದು. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಹೋದ ವರ್ಷನೂ ನಾನು ಐತ್ಲ ಈಶಾ ಫೌಂಡೇಶನ್ ವೆಬ್ಸೈಟಿಗೆ ಹೋಗಿ ರಿಜಿಸ್ಟರ್ ಮಾಡಿದ್ನಿ. ಏನಂದ್ರೆ ಈ ರುದ್ರಾಕ್ಷಿ ಬೇಕಂತೇಳಿ. ಹೋದ ವರ್ಷನೂ ಬಂದಿತ್ತು ಸ್ನೇಹಿತರೆ. ಆದ್ರೆ ಹೋದ ವರ್ಷ ಬಂದಾಗ ನಾ ವಿಡಿಯೋ ಏನ್ ಮಾಡಿದ್ದಿಲ್ಲ, ಕಾರಣ ಇಷ್ಟ ಮಾಡ್ಬೇಕು ಅನ್ಸಿದ್ದಿಲ್ಲ. ಆದ್ರೇನು ಮತ್ತೆ ಐತ್ಲ ಆಮೇಲೆ ನಾ ಇದೆಲ್ಲ ಸ್ಟೇಟಸ್ ಇತ್ತು ಹಿಂಗ್ ಬಂದೈತೆ ಅಂತೇಳಿ. ಆಮೇಲೆ ಐತ್ಲ ನನ್ನ ಫ್ರೆಂಡ್ಸ್ ಮತ್ತ ಕೆಲವೊಬ್ರು ಸ್ನೇಹಿತರು ಅವರೆಲ್ಲ ಐತ್ಲ ಏನಂದ್ರೆ ಹೆಂಗ್ ಬಂತು, ಹೆಂಗ್ ಮಾಡ್ಬೇಕು, ಏನೇನಿಲ್ಲ ಅಂತ ಹೇಳಂತೇಳಿ ಭಾಳಷ್ಟು ಮಂದಿ ಕೇಳಿರ. ನಾ ಅದಕ್ಕೆ ಏನನ್ನಿ ಅವ್ರಿಗೆಲ್ಲ ಹೇಳಿದ್ನಿ ಅವಾಗ. ಆದ್ರೆ ಮತ್ತೆ ಈ ವರ್ಷನೂ ಬಂತ. ಈ ವರ್ಷ ಏನ್ ಪ್ಲಾನ್ ಮಾಡಿನಿ ಅಂದ್ರೆ ಎಲ್ಲಾರು ಹೇಳಕ್ ಕುಂತ್ರೆ ಏನೋ ಒಂದ್ ವಿಡಿಯೋ ಮಾಡ್ಬಿಡೋನು, ವಿಡಿಯೋ ಮಾಡಿದ್ರೆ ಇಲ್ಲ ಎಲ್ಲಾರು ತಿಳಿತೈತೆ ಅಂತೇಳಿ ಇವತ್ತು ವಿಡಿಯೋ ಮಾಡಕ್ ಬಂದೆ ಸ್ನೇಹಿತರೆ. ಈ ರುದ್ರಾಕ್ಷಿ ಬಹಳ ಪವಿತ್ರವಾದ ರುದ್ರಾಕ್ಷಿ ಸ್ನೇಹಿತರೆ. ಈ ರುದ್ರಾಕ್ಷಿ ಐತ್ಲ ನಾವು ಎಲ್ ಬೇಕಾದಲ್ಲಿ ಕೆಳಗ ಮತ್ತೆ ಎಲ್ಲೂ ಇಡಬಾರ್ದು ಸ್ನೇಹಿತರೆ. ಕಾಟನ್ ಬಟ್ಟೆ ಮತ್ತೆ ಅಥವಾ ಟೇಬಲ್ ಅರವೆ ಒಳಗ ಚಲೋ ತಮಗೆ ನೋಡ್ಕೋಬೇಕು ಸ್ನೇಹಿತರೆ. ಈ ರುದ್ರಾಕ್ಷಿ ಅದ್ರ ಬಹಳ ಶಕ್ತಿ ಇರ್ತೈತಿ ಸ್ನೇಹಿತರೆ. ಒಂದು ರುದ್ರಾಕ್ಷಿ ಜೊತೆ ಎರಡು ಅಭಯ ಸೂತ್ರಗಳನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಅವು ಎರಡು ಅಭಯ ಸೂತ್ರ ಎದಕ್ ಕೊಟ್ಟಿರ್ತಾರ ಅಂದ್ರೆ, ಅಭಯ ಸೂತ್ರ ಅಂದ್ರೆ ಏನಂದ್ರೆ ಗೊತ್ತಿಲ್ಲ ಅಂದ್ರೆ ಸ್ನೇಹಿತರೆ, ಇದೆ ನೋಡಿ ಅಭಯ ಸೂತ್ರ. ಇದು ಎಲ್ಲ ತುಂಬಾ ಶಕ್ತಿ ತುಂಬಿರೋ ಅಭಯ ಸೂತ್ರ ಸ್ನೇಹಿತರೆ. ಇದೈತಲ್ಲ ಈಶಾ ಫೌಂಡೇಶನ್ ದವ್ರ ಐತಲ್ಲ ಲಿಂಗದ ಮುಂದ ಅವರೆಲ್ಲ ಧ್ಯಾನ ಮಾಡಿ ಶಕ್ತಿ ತುಂಬಿ ಕಳ್ಸಿರುವಂತ ದಾರ ಸ್ನೇಹಿತರೆ ಇದು. ಮತ್ತೆ ಐತಲ್ಲ ಇದೈತಲ್ಲ ನಾವು ಒಂದು ರುದ್ರಾಕ್ಷಿ ಜೊತೆ ಹಾಕೊಂಡ್ ಕೊಳಗ್ ಹಾಕೋಬೇಕಂತ ಐತಿ ಸ್ನೇಹಿತರೆ. ಇನ್ನೊಂದ್ ಐತಲ್ಲ ಕೈಯಲ್ಲಿ ಕಟ್ಕೋಬೇಕು ಸ್ನೇಹಿತರೆ, ಕೈಯಲ್ಲಿ ಕಟ್ಕೋಬೇಕು. ಇನ್ನೊಂದು ಅದೇ ದಾರ ಐತಲ್ಲ ಕೊಳದಲ್ಲಿ ಹಾಕೋಬೇಕು ಸ್ನೇಹಿತರೆ. ಅದಕ್ಕಾಗಿ ಎರಡು ಅಭಯ ಸೂತ್ರಗಳನ್ನು ನಮಗೆ ಕಳ್ಸಿರ್ತಾರ ಸ್ನೇಹಿತರೆ. ರುದ್ರಾಕ್ಷಿಯನ್ನು ಗಂಡಸರು ಮತ್ತು ಹೆಂಗಸರು ಇಬ್ರು ಹಾಕೋಬಹುದು ಸ್ನೇಹಿತರೆ, ಅದಕ್ಕೆ ಯಾವುದೇ ನಿರ್ಬಂಧಗಳಿಲ್ಲ. ಮತ್ತೆ ಈ ರುದ್ರಾಕ್ಷಿಯನ್ನು ಐತಲ್ಲ ನೀವು 40 ದಿನ ಮೇಲೆ ಹಾಕೋಬಹುದು, 40 ದಿನ ಆದ್ಮೇಲೆ ತೆಗಿಬಹುದು ಸ್ನೇಹಿತರೆ. ಮತ್ತೆ ನೀವು ಹಾಗೆ ತೆಗಿತೀರ ಅಂದ್ರೆ ಈ ರುದ್ರಾಕ್ಷಿಯನ್ನು ಮತ್ತು ಅಭಯ ಸೂತ್ರವನ್ನು ಕತ್ರಿಯಿಂದ ಅಥವಾ ಎತ್ತರಿಂದನೂ ಕಟ್ ಮಾಡೋಂಗಿಲ್ಲ. ಇದನ್ನ ಐತಲ್ಲ ತಾವು ಕೈಯಿಂದನೇ ತೆಗಿಬೇಕು ಸ್ನೇಹಿತರೆ. ಕೈಯಿಂದ ತೆಗೆದ್ಮೇಲೆ ಎಲ್ಲಿ ಬೇಕಾದಲ್ಲಿ ಒಗೆಯಂಗಿಲ್ಲ. ಏನೆಂದರೆ ಎದಕ್ಕಂದ್ರೆ ಶಕ್ತಿ ತುಂಬಿರೋ ರುದ್ರಾಕ್ಷಿ ಮತ್ತೆ ಅಭಯ ಸೂತ್ರ ಸ್ನೇಹಿತರೆ. ಇದೈತಲ್ಲ ನೀವು ಮಣ್ಣಲ್ಲಿ ಹೂಳಬಹುದು ಅಥವಾ ಸುಡಬಹುದು ಸ್ನೇಹಿತರೆ. ಇದನ್ನ ಐತಲ್ಲ ನೋಡ್ಕೋಬೇಕು ತಾವು ಜವಾಬ್ದಾರಿಯಿಂದ. ವಿಭೂತಿನೂ ಬಂದೈತಿ ಅದ್ರ ಜೊತೆ ನೋಡ್ಬೋದು. ವಿಭೂತಿ ಇದೈತಲ್ಲ ಹೆಂಗ್ ಹಚ್ಕೋಬೇಕಂದ್ರ ಇದೈತಲ್ಲ ಉಂಗುರು ಬೆರಳು ಮತ್ತು ಹೆಬ್ಬೆರಳು ಎರಡು ಕೂಡಿಸಿ ಹಿಂಗ್ ತಗೊಂಡೈತಲ್ಲ ಹಿಂಗ್ ಹಚ್ಕೋಬೇಕು ಸ್ನೇಹಿತರೆ. ಮತ್ತೆ ಧ್ಯಾನಲಿಂಗ ಹತ್ರ ಶಕ್ತಿ ತುಂಬಿ ಕಳಿಸಿರುವಂತ ವಿಭೂತಿ ಸ್ನೇಹಿತರೆ, ನೋಡ್ಬೋದು. ಮತ್ತೆ ಸ್ನೇಹಿತರೆ, ತಾವು ಕೂಡ ಈ ವಿಭೂತಿ ಮತ್ತು ಈ ರುದ್ರಾಕ್ಷಿ ಈ ಫೋಟೋ ನಿಮಗೂ ಎಲ್ಲ ಬೇಕಂದ್ರ ತಾವು ಕೂಡ ಐತಲ್ಲ ಈಶಾ ಫೌಂಡೇಶನ್ ಪ್ರತಿ ವರ್ಷ ಐತಲ್ಲ ಅವರು ಶಿವರಾತ್ರಿ ಮುಂಚೆ ಐತಲ್ಲ ಒಂದು ರಿಜಿಸ್ಟರ್ ಮಾಡ್ಬೇಕಂತ ಅವ್ರ ವೆಬ್ಸೈಟ್ ಅಲ್ಲಿ ಕರೀತಾರೆ ಸ್ನೇಹಿತರೆ. ತಮಗೂ ಏನಾರ ಬೇಕಾದ್ರೆ ಇದೆಲ್ಲ ಫ್ರೀ ಆಫ್ ಕಾಸ್ಟ್. ಮತ್ತೆ ಇಲ್ಲ ತಾವು ರಿಜಿಸ್ಟರ್ ಮಾಡ್ಬೋದು ಸ್ನೇಹಿತರೆ. ಮತ್ತೆ ರಿಜಿಸ್ಟರ್ ಮಾಡಿದ್ಮೇಲೆ ತಮಗೂ ಏನಾರ ಕೊಡ್ಬೇಕು ಅನ್ಸಿದ್ರೆ ತಾವು ಅಲ್ಲಿ ಕೊಡ್ಬೋದು, ಪೇ ಮಾಡ್ಬೋದು ಸ್ನೇಹಿತರೆ. ಅವ್ರೇನ್ ಹಂಗ ನೀವು ಕೊಡ್ಬೇಕಂತೇಳಿ ಏನು ಕುಂಡ್ರಲ್ಲ ಸ್ನೇಹಿತರೆ. ಅಲ್ಲಿ ಇದು ಫ್ರೀ ಆಫ್ ಕಾಸ್ಟ್ ಐತಿ. ನೀವು ನಿಮ್ಗೆ ರೊಕ್ಕ ಕೊಡಕ್ಕಾಗಿಲ್ಲ ಅಂದ್ರೆ ನೀವು ಹಂಗ ಹೋಗಿ ತಗೋಬೋದು ಸ್ನೇಹಿತರೆ. ಮತ್ತೇನ್ರ ನಿಮ್ಮ ಮನಸ್ಸಲ್ಲಿ ನೀವು ಕೊಡ್ಬೇಕು ಅನ್ಸಿದ್ರೆ ಅಲ್ಲಿ ಕೊಡ್ಬೋದು ಸ್ನೇಹಿತರೆ. ಈ ರೀತಿ ಐತಿ. ಏನಾದ್ರು ಈಶಾ ಫೌಂಡೇಶನ್ ಈ ವರ್ಷ ರಿಜಿಸ್ಟರ್ ಮಾಡ್ಸಿಲ್ಲ, ನಾ ಆರ್ಡರ್ ಮಾಡಿಲ್ಲ, ನನಗ್ ಬಂದಿಲ್ಲ ರುದ್ರಾಕ್ಷಿ, ಹಂಗೇನ್ರ ನಿಮ್ಮ ಮನ್ಸಲ್ಲಿ ಹಂಗೆ ಬೇಜಾರ್ ಏನ್ರ ಇದ್ರೆ ಸ್ನೇಹಿತರೆ, ಅದನ್ನ ಬೇಜಾರ್ ಹೋಗ್ಸೋ ಸಲಾಗ ನಾನು ಐತ್ಲ ಯಾರು ರಿಜಿಸ್ಟರ್ ಮಾಡಿದ್ನಿ ಸ್ನೇಹಿತರೆ. ನೋಡ್ಬೋದು, ನನ್ನ ಹತ್ರ ಐತ್ಲ ಇನ್ನೊಂದ್ ಐತಿ ಸ್ನೇಹಿತರೆ, ಇನ್ನು ಇಲ್ಲ ಐತಿ, ತೆಗ್ದು ಆಗ್ಲೇ ಅದು ಅನ್ಬಾಕ್ಸಿಂಗ್ ಮಾಡಿದ್ದೆ, ಇದು ನಾನು ಅನ್ಬಾಕ್ಸಿಂಗ್ ಮಾಡಿಲ್ಲ ನಾವ. ಇದು ನೋಡ್ಬೋದು, ಇದು ನನ್ನ ಹೆಸರಲ್ಲೇನೈತಿ. ಮತ್ತೆ ತಾವೈತಲ್ಲ ಈ ರುದ್ರಾಕ್ಷಿ ಏನೈತಲ್ಲ ನಾ ಯಾರು ಕೊಡ್ಬೇಕಂತ ಮಾಡಿದ್ನಿ ಸ್ನೇಹಿತರೆ. ಇದನ್ನ ಇನ್ನ ಅನ್ಬಾಕ್ಸಿಂಗ್ ಏನ್ ಮಾಡಿಲ್ಲ, ಇನ್ನ ತೆಗ್ದಿಲ್ಲ, ಏನು ಮಾಡಿಲ್ಲ. ಇದೈತಲ್ಲ ನಾನು ನನ್ನ ಸಬ್ಸ್ಕ್ರೈಬರ್ಸಿಗೆ ಅಥವಾ ಕೊಡ್ಬೇಕಂತ ಮಾಡಿದ್ದೀನಿ ಸ್ನೇಹಿತರೆ. ಇದು ಯಾರಿಗೆ ಹೋಗ್ತೈತೋ ನನಗೂ ಗೊತ್ತಿಲ್ಲ, ನೋಡೋಣ ಯಾರಿಗೆ ಹೋಗ್ತೈತೆ ಅಂತೇಳಿ. ಮತ್ತೆ ಸ್ನೇಹಿತರೆ, ಇದು ಯಾರಿಗೆ ಬೇಕೈತಲ್ಲ ಕೆಳಗೆ ಕಮೆಂಟ್ ಬಾಕ್ಸ್ದಾಗ ನಾನು ಕಮೆಂಟ್ ಮಾಡ್ರಿ. ಮತ್ತೆ ಐತಲ್ಲ ಯಾರು ಒಬ್ಬರಿಗೆ ಕೊಡ್ತೀನಿ ಸ್ನೇಹಿತರೆ. ನನ್ನ ಕಡೆ ಇರೋದು ಒಂದೈತಿ, ಇದೈತಲ್ಲ ಯಾರಿಗೆ ಹೋಗ್ತೈತೆ ಗೊತ್ತಿಲ್ಲ, ಯಾರ ಹಣೆ ಬರ್ದಾಗ ಐತಲ್ಲ ಅವ್ರಿಗೆ ಹೋಗ್ತೈತೆ ಸ್ನೇಹಿತರೆ. ತಾವೈತ್ಲ ಕಮೆಂಟ್ ಮಾಡ್ರಿ. ಮತ್ತೆ ಐತ್ಲ ಇದೈತ್ಲ ನಾನೇ ಐತ್ಲ ನಿಮ್ಮ ಮನೆಗೆ ಬಂದು ಕೊಟ್ಟು ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ರುದ್ರಾಕ್ಷಿಯನ್ನು ಕಂಡೀಷನಿಂಗ್ ಮಾಡ್ಬೇಕಂತ ಐತಿ ಸ್ನೇಹಿತರೆ. ಮತ್ತೆ ತಾವೇನಾದ್ರೂ ಕಂಡೀಷನಿಂಗ್ ಮಾಡ್ರೆ ಈ ರುದ್ರಾಕ್ಷಿಯಲ್ಲಿ ಹೆಚ್ಚು ಹೆಚ್ಚು ಶಕ್ತಿ ಬರ್ತೈತಾ ಅಂತ ತಾವೇನೋ ಅನ್ಕೊಳ್ತಿದ್ರೆ ಅದು ತಪ್ಪು ಸ್ನೇಹಿತರೆ. ಇದರಲ್ಲಿ ಏನ್ ಶಕ್ತಿ ಏನ್ ಬರಲ್ಲ, ಅದೈತ್ಲ ಇನ್ನು ಸ್ವಲ್ಪ ಗಟ್ಟಿಯಾಗಿರ್ತೈತಿ. ಅಂದ್ರೆ ಐತ್ಲ ಎಲ್ಲೂ ಬ್ರೇಕ್ ಆಗಲ್ಲ, ಏನಾಗಲ್ಲ, ತುಂಬಾ ಶಕ್ತಿಯುತವಾಗಿರ್ತದೆ. ಅದಕ್ಕಾಗಿ ಕಂಡೀಷನಿಂಗ್ ಮಾಡ್ಬೇಕು ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ಕಂಡೀಷನಿಂಗ್ 6 ತಿಂಗಳಿಗೆ ಒಂದ್ಸಾಲಿ ಮಾಡ್ಬೋದು ಸ್ನೇಹಿತರೆ. ಮತ್ತೆ ಕಂಡೀಷನಿಂಗ್ ಮಾಡಲು 2 ಸ್ಟೆಪ್ ಇವೆ ಸ್ನೇಹಿತರೆ. ಅವು ಯಾವಂದ್ರ, ಸ್ಟೆಪ್ 1, ಹಸಿಯಾದ ತುಪ್ಪದಿಂದ 24 ಗಂಟೆ ಇಡಬೇಕು ಸ್ನೇಹಿತರೆ. ಇನ್ನೊಂದ್ ಏನಂದ್ರ ಹಸಿಯಾದ ಅಥವಾ ದಪ್ಪವಾದ ಹಾಲಿನಲ್ಲಿ 24 ಗಂಟೆ ಅದು ಇಡಬೇಕು ಸ್ನೇಹಿತರೆ. ಅದಾದ್ಮೇಲೆ ಅವೈತ್ಲ ಅದು ತೆಗಿಬೇಕು ಸ್ನೇಹಿತರೆ. ಅದು ತೆಗೆದೈತಲ್ಲ ಮತ್ತೆ ಇಲ್ಲ ಒಂದು ಶುದ್ಧವಾದ ನೀರಿಂದ ವಾಶ್ ಮಾಡ್ಬೇಕು ಸ್ನೇಹಿತರೆ. ಮತ್ತು ಶುದ್ಧವಾದ ವಾಟರ್ ಇಂದ ವಾಶ್ ಮಾಡಿದ್ಮೇಲೆ ಸ್ನೇಹಿತರೆ ಮತ್ತೊಂದ್ ಏನಂದ್ರ ತಾವೈತಲ್ಲ ಮತ್ತೆ ಬಿಳಿಯಾದ ಕಾಟನ್ ಅರಿವೆಯಿಂದ ಅದು ಒರೆಸ್ಬೋದು ಸ್ನೇಹಿತರೆ. ಆಮೇಲೆ ತಾವು ಕೊಳ್ಳದಲ್ಲಿ ಹಾಕಬಹುದು ಅಭಯ ಸೂತ್ರ ಮತ್ತು ಅದನ್ನು ಎರಡು ರುದ್ರಾಕ್ಷಿ ಎರಡು ಹಾಕೋಬಹುದು ಸ್ನೇಹಿತರೆ. ಮತ್ತೆ ತಮಗೇನಾದ್ರೂ ಅದ್ರೊಳಗೆ ತುಪ್ಪದ ವಾಸ ಭಾಳ ಬರತ್ತಿತ್ತಂದ್ರ ಆ ಈಶಾ ಫೌಂಡೇಶನ್ದವ್ರು ಕಳಿಸಿದಂತ ವಿಭೂತಿಯನ್ನು ಅಥವಾ ನಿಮ್ಮ ಮನೆಯಲ್ಲಿರುವ ವಿಭೂತಿಯನ್ನು ಅದ್ರ ಮೇಲೆ ಹಾಕಬಹುದು ಸ್ನೇಹಿತರೆ. ಮತ್ತೆ ಇಲ್ಲ ಅದು ವಾಸ ನಿಮಗೆ ಸ್ಮೆಲ್ ಕಮ್ಮಿ ಆಗುತ್ತೆ ಸ್ನೇಹಿತರೆ, ತುಪ್ಪದ ಸ್ಮೆಲ್ ಕಮ್ಮಿ ಆಗುತ್ತೆ. ಮತ್ತೆ ತಾವು ಕೇಳ್ಬೋದು, ಈ ನಾವು ಚಿಕನ್ ತಿಂತೀವಿ, ಮಟನ್ ತಿಂತೀವಿ, ಇದೇನಾರ ಹಾಕೋಬಹುದು ಇಲ್ಲ ಅಂತೇಳಿ. ಆ ಥರ ಈಶಾ ಫೌಂಡೇಶನ್ ಈ ಕಡೆಯಿಂದ ನಮ್ಗೆ ಯಾವುದೇ ನಿರ್ಬಂಧನೆ ಇಲ್ಲ ಸ್ನೇಹಿತರೆ. ತಾವು ಮಾಂಸ ತಿಂತ ಅಂದ್ರೂ ಹಾಕೋಬಹುದು ಅಂತೇಳಿ ಐತಿ ಸ್ನೇಹಿತರೆ. ತಾವು ಎಲ್ಲ ಮಾಂಸ ತಿಂದು ಹಾಕೋಬಹುದು. ಮತ್ತೊಂದು, ನೀವು ಟಾಯ್ಲೆಟ್ಗೆ ಹೋಗ್ತಂದ್ರೆ ಅವಾಗೂ ಹಾಕೋಬಹುದು ಸ್ನೇಹಿತರೆ. ಮತ್ತೊಂದು ಏನೋ ಹಾಕೋಬಾರ್ದಂದ್ರ ತಾವೇನಾದ್ರು ಶಾಂಪೂ ಹಚ್ಚಿ ಸಬ್ ಹಚ್ಚಿ ಜಳಕ ಮಾಡ್ಕೋತೀರಿ ಅಂದ್ರೆ ಅವಾಗ ತೆಗೆದಿಡ್ಬೇಕು ಸ್ನೇಹಿತರೆ. ಯಾಕಂದ್ರ ಅದು ರುದ್ರಾಕ್ಷಿ ಐತಲ್ಲ, ಶಾಂಪೂ ಮತ್ತ ಅದರಿಂದ ಡ್ಯಾಮೇಜ್ ಆಗೋ ಚಾನ್ಸ್ ಅದಾವ ಸ್ನೇಹಿತರೆ. ಅದಕ್ಕಾಗಿ ಆ ಟೈಮ್ದಾಗ ತಾವು ತೆಗೆದಿಡ್ಬೋದು ಸ್ನೇಹಿತರೆ. ಈ ರುದ್ರಾಕ್ಷಿಯನ್ನು ತಾವು ಐತಲ್ಲ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳಬಾರ್ದು ಸ್ನೇಹಿತರೆ. ಯಾಕಂದ್ರೆ ಈ ರುದ್ರಾಕ್ಷಿ ಐತಲ್ಲ ಯಾರಿಗೂ ಕೊಡಬಾರ್ದು, ಅವ್ರಿಗೆ ಮುಟ್ಟಾಗೂ ಕೊಡಬಾರ್ದು ಸ್ನೇಹಿತರೆ. ತಾವು ಹಾಕೊಂಡಿರೋ ರುದ್ರಾಕ್ಷಿ ಮತ್ತೊಬ್ಬರು ಹಿಡಿಬಾರ್ದು ಸ್ನೇಹಿತರೆ. ಇದು ಐತಲ್ಲ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಸ್ನೇಹಿತರೆ, ತಾವು ತಲೆಯಲ್ಲಿ ಇಟ್ಕೋಬೇಕು. ಇದೈತಲ್ಲ ನೀವು ಹಾಕೊಂಡಿರೋ ರುದ್ರಾಕ್ಷಿ ಇನ್ನೊಬ್ಬರಿಗೆ ಕೊಡೋದು, ಅವ್ರಿಗೆ ಹಾಕೊಳೋದು ಅದು ಮಾಡಬಾರ್ದು. ಈಗ ಸ್ನೇಹಿತರೆ ತಾವು ಇಷ್ಟೋ ಮಟ್ಟ ಎಲ್ಲ ತಿಳ್ಕೊಂಡ್ರಿ, ಮತ್ತೆ ಏನೇನ್ ಹೆಂಗ್ ಬಂತು ಏನೇನಿಲ್ಲ ಅಂತ ಹೇಳಿದ್ನಿ ಸ್ನೇಹಿತರೆ. ಮತ್ತೆ ಈ ರುದ್ರಾಕ್ಷಿ ಹಾಕೊಂಡ ಮೇಲೆ ಏನ್ ಪ್ರಯೋಜನ ಅಂತ ಹೇಳಿ ತಾವು ಕೇಳ್ಬೋದು ಸ್ನೇಹಿತರೆ ನನಗೆ. ನಾನು ಅದು ನಿಮ್ಗೆ ಹೇಳ್ತೀನಿ. ಅದೇನಂದ್ರೆ, ಒಂದನೇದು ಸ್ನೇಹಿತರೆ, ಶಾರೀರಿಕ ಮತ್ತು ಮಾನಸಿಕ ಸ್ಥಿರತೆ ತರಲು ಅನುಕೂಲ ಸ್ನೇಹಿತರೆ. ಎರಡನೇದಂದ್ರೆ ನಕಾರಾತ್ಮಕ ಮತ್ತು ದುಷ್ಟ ಶಕ್ತಿಗಳನ್ನು ತಡೆಯಲು ಅನುಕೂಲ ಸ್ನೇಹಿತರೆ. ನಾವು ಐತ್ಲಾ ಧ್ಯಾನಸ್ಥರಾಗಲು ಅನುಕೂಲ ಕೊಡುತ್ತದೆ ಸ್ನೇಹಿತರೆ. ನಮ್ಗೆ ಐತ್ಲಾ ಅದು ಒಂದು ಪವರ್ಫುಲ್ ಶಕ್ತಿ ಕೊಡುತ್ತದೆ ಸ್ನೇಹಿತರೆ. ಈ ರುದ್ರಾಕ್ಷಿ ಅಂದ್ರೆ ಶಿವನ ಆನಂದ ಬಾಷ್ಪ ಸ್ನೇಹಿತರೆ. ಶಿವನು ಆನಂದದಲ್ಲಿ ಇದ್ದಾಗ ಸ್ನೇಹಿತರೆ, ಶಿವನೈತಲ್ಲ ಒಂದು ದಿನ ಜ್ಞಾನದಲ್ಲಿ ತಲ್ಲೀನನಾಗಿದ್ದ ಸ್ನೇಹಿತರೆ. ಎಷ್ಟು ತಲ್ಲೀನನಾಗಿದ್ದ ಅಂದ್ರೆ ಅವನ ದೇಹದಿಂದ ಯಾವುದೇ ಕೂಡ ಪ್ರತಿಕ್ರಿಯೆ ಬರ್ತಾ ಇದ್ದಿಲ್ಲ, ಅವನು ಉಸಿರಾಡ್ತಾನೂ ಇದ್ದಿಲ್ಲ, ಮಾತನಾಡ್ತಾನೂ ಇದ್ದಿಲ್ಲ, ಏನು ಮಾಡ್ತಾ ಇದ್ದಿಲ್ಲ, ಜ್ಞಾನದಲ್ಲಿ ಸುಮ್ಮನೆ ಕುಂತು ಬಿಟ್ಟಿದ್ದ ಸ್ನೇಹಿತರೆ. ಅವಾಗ ಐತಲ್ಲ ನಮಗ ಅವನ ಕಣ್ಣಿಂದ ಒಂದು ನೀರ್ ಬಂತು ಸ್ನೇಹಿತರೆ. ಅದು ನೀರೈತಲ್ಲ ವಿಭೂತಿ ಮೇಲೆ ಹೋಗಿ ಬಿತ್ತು ಸ್ನೇಹಿತರೆ. ಆ ವಿಭೂತಿ ಮೇಲೆ ಬಿದ್ದ ಕಣ್ಣೀರೇ ಇವತ್ತು ರುದ್ರಾಕ್ಷಿ ಸ್ನೇಹಿತರೆ. ಆ ರುದ್ರಾಕ್ಷಿ ಐತಲ್ಲ ನಾವು ಹಾಕೋತೀವಿ ಸ್ನೇಹಿತರೆ. ಆ ರುದ್ರಾಕ್ಷಿಯಲ್ಲಿ ಬಹಳ ಶಕ್ತಿಯುತ ಐತೆ ಸ್ನೇಹಿತರೆ, ಮತ್ತೆ ಹಾಕೋಬೇಕು ಸ್ನೇಹಿತರೆ. ಇದು ಒಂದು ದಂತಕಥೆಯ ಪ್ರಕಾರ ರುದ್ರಾಕ್ಷಿಗೆ ಬಂದ ಶಕ್ತಿ ಸ್ನೇಹಿತರೆ. ತಮಗೆಲ್ಲ ಈ ವಿಡಿಯೋ ಮುಖಾಂತರ ಇವತ್ತು ರುದ್ರಾಕ್ಷಿ ಹೇಗೆ ಬಂತು ಹೇಗಿಲ್ಲ ಅಂತ ತಿಳಿಸಿ ಸ್ನೇಹಿತರೆ. ಮತ್ತೆ ತಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಈಶಾ ಫೌಂಡೇಶನ್ ವೆಬ್ಸೈಟಿಗೆ ಹೋಗ್ರಿ ಸ್ನೇಹಿತರೆ, ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಇದೆ ಸ್ನೇಹಿತರೆ. ಮತ್ತೆ ಮುಂದಿನ ವರ್ಷ ಬರುತ್ತೆ ಸ್ನೇಹಿತರೆ. ಶಿವರಾತ್ರಿ ಮುಂಚೆ ತಾವು ಕೂಡ ಇದು ಐತಲ್ಲ, ತಮ್ಗೆ ರುದ್ರಾಕ್ಷಿ ಬೇಕಾಗಿದ್ರೆ ತಾವು ರಿಜಿಸ್ಟರ್ ಮಾಡ್ಬೋದು ಮತ್ತೆ ಆರ್ಡರ್ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಅಡ್ರೆಸ್ಸು, ನಿಮ್ಮ ಮೊಬೈಲ್ ನಂಬರ್ ಎಲ್ಲ ಹಾಕಿದ್ರಿ ಅಂದ್ರೆ ಅಲ್ಲಿ ಪಟ್ ಅಂತ ಹೋಗ್ತೀವಿ ಸ್ನೇಹಿತರೆ. ಈಶಾ ಫೌಂಡೇಶನ್ ಐತಲ್ಲ, ತಮಗೂ ಐತಲ್ಲ 2ರಿಂದ 3 ತಿಂಗಳಾದ್ಮೇಲೆ ಅದೈತಲ್ಲ ಕಳಿಸ್ತಾರೆ ಸ್ನೇಹಿತರೆ. ಮತ್ತೆ ತಾವು ಕೂಡ ತೆಗೆದುಕೊಳ್ಳಬಹುದು. ಮತ್ತೆ ಸ್ನೇಹಿತರೆ, ಈ ಚಾನಲ್ಗೆ ಯಾರ್ಯಾರು ಹೊಸಬರಾಗಿದ್ರಿ ಲೈಕ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ ಈ ವಿಡಿಯೋನ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಯಾಕಂದ್ರೆ ಇಂಥ ಹೊಸ ಹೊಸ ವಿಡಿಯೋನ ಮಾಡ್ತಾ ಇರ್ತೀನಿ. ಮತ್ತೆ ತಾವು ಕೂಡ ಈ ವಿಡಿಯೋ ನೋಡ್ತೀರಿ ಮತ್ತೆ ಆನಂದ ಪಡ್ತೀರಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಇಷ್ಟ ಮಟ್ಟ ವಿಡಿಯೋ ನೋಡಿದ್ದಕ್ಕಾಗಿ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಜೈ ಕರ್ನಾಟಕ, ಹರ ಹರ ಮಹಾದೇವ್.